ನನ್ನ ದೇಹದಲ್ಲಿ ಶಕ್ತಿ ಮತ್ತು ಆರೋಗ್ಯ ಹೊಂದಿದ್ರೆ ಸಾಕು, ನನ್ನ ನಮ್ದವ್ರನ್ನ ಮತ್ತೆ ನಮ್ಮ ಕುಟುಂಬದವ್ರನ್ನ ಅದೆಷ್ಟೇ ಕಷ್ಟ ಬರ್ಲಿ ಹೆಂಗಾದ್ರೂ ಕಾಪಾಡ್ಕೊಬಿಡ್ತೀನಿ ಅನ್ನೋ ಶ್ರಮಜೀವಿಗಳಿಗೆ ಈ ವಿಡಿಯೋನ ಶೇರ್ ಮಾಡಿ ದಯವಿಟ್ಟು. ಕಷ್ಟನೋ ಸುಖನೋ ಟೈಮ್ ಕರೆಕ್ಟ್ ಆಗಿ ಊಟ ಮಾಡ್ತೀವೋ ಬಿಡ್ತೀವೋ, ತಿಂಗಳು ಟಾರ್ಗೆಟ್ ಕಂಪ್ಲೀಟ್ ಮಾಡ್ಬಿಟ್ಟು ಒಂದಷ್ಟು ಸಂಬಳದ ಮೇಲೆ ಇನ್ಸೆಂಟಿವ್ ತಗೊಂಡು ಆ ತಿಂಗಳಲ್ಲಿರೋ ಎಲ್ಲ ಫೈನಾನ್ಷಿಯಲ್ ಕಮಿಟ್ಮೆಂಟ್ ಗಳನ್ನೆಲ್ಲ ತೀರ್ಸ್ಕೊಡ್ಬೇಕು ಅಂತ ಹಗಲು ರಾತ್ರಿ ಮಳೆ ಬಿಸಿಲು ಅಂತ ಕೆಲಸ ಮಾಡೋ ಫೀಲ್ಡ್ ಅಲ್ಲಿ ವರ್ಕ್ ಮಾಡೋರ್ಗೆ ಈ ವಿಡಿಯೋನ ಶೇರ್ ಮಾಡಿ. ತಾವು ಕರೆಕ್ಟ್ ಟೈಮ್ ಊಟ ಮಾಡ್ಲಿಲ್ಲ ಅಂದ್ರೂ ಪರವಾಗಿಲ್ಲ, ಆರ್ಡರ್ ಮಾಡಿರೋ ಊಟನ ವಸ್ತುನ ಆನ್ ಟೈಮ್ ಡೆಲಿವರಿ ಕೊಡೋ ಡೆಲಿವರಿ ಪಾರ್ಟ್ನರ್ ಗಳಿಗೆ ಈ ವಿಡಿಯೋನ ಶೇರ್ ಮಾಡಿ. ಆಟೋ ಡ್ರೈವರ್ಗಳು, ಬಸ್ ಡ್ರೈವರ್ಗಳು, ಲಾರಿ ಡ್ರೈವರ್ಗಳು, ಹೊಗೆ ಬೆಂಕಿ ಕೆಮಿಕಲ್ಗಳ ಮುಂದೆ ನಿಂತ್ಕೊಂಡು ಫ್ಯಾಕ್ಟರಿಗಳಲ್ಲಿ ಹಗಲು ರಾತ್ರಿ ಕೆಲಸ ಮಾಡೋ ಕಾರ್ಮಿಕರುಗಳಿಗೆ ಈ ವಿಡಿಯೋನ ಶೇರ್ ಮಾಡಿ. ತಮ್ಮೂರ್ ಬಿಟ್ಟು ಬೇರೆ ಊರಿಗೆ ಹೋಗಿ ಕೆಲಸ ಮಾಡ್ಕೊಂಡಿರೋರು, ಮನೆ ಊಟ ಸಿಕ್ತೆ ವರ್ಷಗಟ್ಲೆಯಿಂದ ಹೋಟ್ಲಲ್ಲೇ ಊಟ ಮಾಡ್ತಿರೋರ್ಗೆ ಈ ವಿಡಿಯೋನ ಶೇರ್ ಮಾಡಿ. ಈ ವಿಡಿಯೋನೆಲ್ಲ ನೀವು ಶೇರ್ ಮಾಡಿದ್ಮೇಲೆ ಈ ವಿಡಿಯೋನ ನಾನು ಹೇಳಿದ್ದೆಲ್ಲ ಶ್ರಮಜೀವಿಗಳು ನೋಡಿದ್ರು ಅಯ್ಯೋ ಇದಕ್ಕೆಲ್ಲ ಕಾಸು ಖರ್ಚು, ಟೈಮ್ ವೇಸ್ಟ್, ಅದೇ ಕಾಸಿದ್ರೆ ಮನೇಲಿ ಮಕ್ಳಿಗೆ ಏನಾದ್ರು ತಿನ್ನಕ್ ತಗೊಂಡ್ ಹೋಗ್ಬೋದು, ಇಲ್ಲ ಸ್ನೇಹಿತರ ಜೊತೆನ ಫ್ಯಾಮಿಲಿ ಜೊತೆನೋ ಒಂದ್ ಪಾರ್ಟಿ ಮಾಡ್ಬೋದು ಅಂತ ಸುಮ್ಮನಾಗ್ಬಿಡ್ತಾರೆ.
ನಮಗೋಸ್ಕರ ನಮ್ಮನೇಲಿ ಹಗಲು ರಾತ್ರಿ ದುಡಿತಾ ಇರುವ ಶ್ರಮಜೀವಿಗಳ ಆರೋಗ್ಯ ಕಾಪಾಡೋದು ನಮ್ಮ ಕರ್ತವ್ಯ ಆಗಿರುತ್ತೆ.
ಸುಮಾರು 14 ವರ್ಷ ನನ್ನ ಕೆಲಸದ ಜರ್ನಿಯಲ್ಲಿ 10 ವರ್ಷ ಮನೆಯಿಂದ ಹೊರಗಡೆನೆ ಇದ್ದಿದ್ದು, ಹೊರಗಡೆನೆ ಊಟ ಮಾಡ್ತಿದ್ದು. 10-10 ವರ್ಷ ಮನೆಯಿಂದ ಹೊರಗಡೆ ಇದ್ದು ಟೈಮ್ ಕರೆಕ್ಟ್ ಆಗಿ ಊಟ ಮಾಡದೆ ಸಿಕ್ಕಿರೋ ಕಡೆ ಊಟ ತಿಂದು ಡಿಸೈನ್ ಆಗಿರೋ ಆರೋಗ್ಯ ಸಮಸ್ಯೆಗಳನ್ನ ದೇಹದೊಳಗೆ ಸೇರಿಸ್ಕೊಂಡು ನೋವು ಮಾತ್ರೆ, ಹೊಟ್ಟೆ ನೋವು ಮಾತ್ರೆ, ವಾಂತಿಗೆ ಮಾತ್ರೆ ಅಂತ ಕಲರ್ ಮಾತ್ರೆ ನುಂಗಿ, ಅದು ಗ್ಯಾಸ್ಟ್ರಿಕ್ ಆಗಿ ಗ್ಯಾಸ್ಟ್ರಿಕ್ ಗೆ ಇನ್ನೊಂದ್ ಮಾತ್ರೆ ನುಂಗಿ, ಇನ್ನ ಲೈಫ್ ಲಾಂಗ್ ಮಾತ್ರೆ ನುಂಗೋ ರೀತಿ ಮಾಡ್ಕೊಂಡು ಆರೋಗ್ಯನ ಹದಗೆಡ್ಸ್ಕೊಂಡಾಗ ಸ್ನೇಹಿತನ ಕಡೆಯಿಂದ ಸಿಕ್ಕ ಸಂಜೀವಿನೇ ಈ ಆಯುರ್ವೇದಿಕ್ ಅಮೃತ. ಟೈಮ್ ಕರೆಕ್ಟ್ ಆಗಿ ಊಟ ಮಾಡದೆ, ಗುಣಮಟ್ಟದ ಆಹಾರ ತಿಂದೆ, ಟೆನ್ಷನ್ಗೆ ಪ್ರೆಷರ್ಗೆ ಎಣ್ಣೆ ಕುಡಿದು ಸಿಗರೇಟ್ ಸೇದು ಇನ್ನಷ್ಟು ದೇಹ ಹಾಳು ಮಾಡ್ಕೊಂಡಿರೋರ್ಗೆ ನಿಮ್ಮ ಕರಳಲ್ಲಿ, ಕಿಡ್ನಿಲಿ, ಲಿವರ್ ಅಲ್ಲಿ ಸೇರ್ಕೊಂಡಿರೋ ಕಸನ ಆಚೆ ತೆಗೆದು ಹಾರ್ಟು, ಬ್ರೈನು, ಮಸಲ್ ಮತ್ತೆ ಬೋನ್ಗೆ ಹೊಸ ಶಕ್ತಿನ ಮರುಸ್ಥಾಪನೆ ಮಾಡ್ಕೋಬೇಕು ಅಂತಂದ್ರೆ ನೀವು ಈ ಆಯುರ್ಬ್ರಹ್ಮ ವೆಲ್ನೆಸ್ ನವರ AB Advance BR plus liquid ನ ಒಂದು 2 ತಿಂಗಳು ಕುಡೀರಿ ಸಾಕು. ನಿಮ್ಮ ದೇಹ ಎಷ್ಟು ಹಗುರ ಆಗುತ್ತೆ, ಎನರ್ಜಿ ಆಗಿರುತ್ತೆ, ಟೈಮ್ ಕರೆಕ್ಟ್ ಆಗಿ ಊಟ ಮಾಡಿಸುತ್ತೆ ಅಂತ ಸೊ ನಿಮ್ಗೆ ಗೊತ್ತಾಗುತ್ತೆ. ಏನಾರ್ವಿ ಡಾಕ್ಟರ್ ತರ ನೀನೇ ಹೇಳ್ತಾ ಇದೆಯಲ್ಲ ಎಲ್ಲ ಅಂತ ನೀವು ಕೇಳ್ಬೋದು. ಆಯುರ್ವೇದಿಕ್ ಡಾಕ್ಟರ್ ನನ್ಗೇನ್ ಹೇಳಿದ್ರು ಅದನ್ನೇ ನಾನು ನಿಮ್ಗೆ ಹೇಳ್ತಾ ಇದೀನಿ. ನೀವು ಬೇಕಾದ್ರೆ ಯಾವ್ದೇ ಸರ್ಟಿಫೈಡ್ ಆಯುರ್ವೇದಿಕ್ ಡಾಕ್ಟರ್ಗೆ ಈ ಅಮೃತದಂತಿರುವ ಕಷಾಯ ಬಾಟ್ಲನ್ನ ತಗೊಂಡೋಗಿ ತೋರಿಸಿ, ಡಾಕ್ಟರ್ ಹೇಳ್ತಾರೆ ನೀವು ನಿಮ್ ಮನೆಯವರೆಲ್ಲ ಈ ಕಷಾಯನ ಕುಡೀರಿ, ಆರೋಗ್ಯ ಕಾಪಾಡ್ಕೊಳ್ಳಿ ಅಂತ. ಸದ್ಯಕ್ಕೆ ಈ ಅಮೃತ ಖಾಲಿಯಾಗಿದೆ, ಬನ್ನಿ ತಗೊಂಬರೋಣ. 7 ವರ್ಷದಿಂದ ಮೇಲ್ಪಟ್ಟ ಯಾರ್ ಬೇಕಾದ್ರೂ ಈ ಅಮೃತನ ಕುಡಿಬಹುದು. ಮೊದ್ಲೆಲ್ಲ ಹೊಟ್ಟೆ ಹಾಳಾಗೈತೆ, ನಿಶಕ್ತಿ, ಗ್ಯಾಸ್ಟ್ರಿಕ್ ಅಂತಂದ್ರೆ ಮನೇಲಿ ಒಂದ್ ಕಷಾಯ ಮಾಡಿ ಕುಡ್ಸೋರು. ಇವಾಗ ಕಷಾಯ ಮಾಡಕ್ಕೂ ಯಾರು ಇಲ್ಲ. ಇರೋರ್ಗೆ ಆ ಕಷಾಯ ಮಾಡೋದ್ ಹೆಂಗೆ ಅಂತಾನೂ ಗೊತ್ತಿಲ್ಲ. ಈ AB Advance BR plus liquid ನ ಕುಡಿದ್ರೆ ಆ ಕಷಾಯದಷ್ಟೇ ಪವರ್. ಇದನ್ನು ನಾನು ಹೇಳ್ತಿಲ್ಲ, ಡಾಕ್ಟ್ರೇ ಹೇಳಿದ್ದು. ಸೊ ಎಕ್ಸ್ಪೀರಿಯನ್ಸ್ ನ ನಾನಂತೂ ಅನುಭವಿಸಿದೀನಿ. ನೀವು ನಿಮ್ ದೇಹದಲ್ಲಿರೋ ಕಸನೆಲ್ಲ ಹೊರಗಡೆ ತೆಗೆದು ಬಾಡಿನ ರೀಸೆಟ್ ಮಾಡ್ಕೋಬೇಕು ಅಂತಂದ್ರೆ ಈ ಆಯುರ್ವೇದಿಕ್ ಅಮೃತ ಬೆಸ್ಟ್. ಈ AB Advance BR plus liquid ಏನಿದೆ, ಇದ್ಯಾವುದೋ ನಾಟಿ ಔಷಧಿನೋ ಕೈ ಔಷಧಿನೋ ಖಂಡಿತ ಅಲ್ಲ, proper ayurvedic product. AYUSH department ಇಂದ ಲೈಸೆನ್ಸ್ ತಗೊಂಡು ಈ ಅಮೃತನ ಸೇಲ್ ಮಾಡ್ತಾ ಇದಾರೆ. ನೀವು ಲೈಸೆನ್ಸ್ ನಂಬರ್ ನ ಮತ್ತೆ ಆಯುರ್ ಆರೋಗ್ಯ ವೆಲ್ನೆಸ್ ನ ಈ ಅಮೃತದ ಮೇಲೆ ನೋಡಬಹುದು. ಬಾಟಲ್ ಅಲ್ಲಿ ಸ್ವಲ್ಪ ಚಿಕ್ಕದಾಗಿ ಕಾಣಿಸ್ಬೋದು. ಸದ್ಯಕ್ಕೆ ನಾನು ಇವಾಗ ಆಯುರ್ ಆರೋಗ್ಯ ವೆಲ್ನೆಸ್ ಗೆ ಬಂದಿದ್ದೀನಿ. ಎಲ್ಲಾ ಶ್ರಮಜೀವಿಗಳಿಗೆ ತಮ್ಮ ಆರೋಗ್ಯನ ಚೆನ್ನಾಗಿ ನೋಡ್ಕೋಬೇಕು ಅನ್ನೋರ್ಗೆ ಈ ಸಂಜೀವಿನಿ ಸಾಕು ಅಂತ ನನ್ಗನ್ಸುತ್ತೆ.
ಮೇಡಮ್, BR plus ಕೊಡಿ ಒಂದು. ಅದ್ರ ಜೊತೆಗೆ ಆರ್ಥೋ ಕೇರ್ ಕೊಡಿ ಮೇಡಮ್ ನಮ್ಮ ಮದರ್ಗೆ ಟ್ಯಾಬ್ಲೆಟು. ಮತ್ತು ಇದು ಶುಗರ್ದು ನಿಮ್ಮದು ಆರ್ಮೇಹ ಪೌಡ್ರ್ ಮತ್ತು ಲಿಕ್ವಿಡ್ ಎರಡು ಕಾಂಬೋ ಕೊಡಿ.
ಅಮೃತನ ರೀಫಿಲ್ ಮಾಡ್ಕೊಂಡಂಗಾಯ್ತು. ರೀಫಿಲ್ ಎಲ್ಲ ಹೊಸ ಬಾಟ್ಲೆ, ಇದು ಖಾಲಿ ಆಯಿತು, ಇದು ತಗೊಂಡು. ಸೊ ಅದಕ್ಕೆ ನಮ್ಮಮ್ಮನಿಗೆ ಆರ್ಥೋಕೇರ್ ಟ್ಯಾಬ್ಲೆಟು ಖಾಲಿಯಾಗಿತ್ತು. ಮಂಡಿ ನೋವಿಗೆ, ಜಾಯಿಂಟ್ ಪೈನ್ಗೆ ಇದಕ್ಕಿಂತ ಪವರ್ಫುಲ್ ಮಾತ್ರೆ ಆಯುರ್ವೇದಿಕಲ್ಲಿ 100% ನಾನು ಬರ್ಕೊಟ್ಬಿಡ್ತೀನಿ. ಯಾಕಂದರೆ 2-3 ಲಕ್ಷ ಖರ್ಚು ಮಾಡಿ ನನಗೆ ಗೊತ್ತು. ಸೊ ಇದಕ್ಕಿಂತ ಪವರ್ಫುಲ್ಲು ಮತ್ತು ಕೆಲಸ ಮಾಡೋಂಥ ಮಾತ್ರೆ ಇನ್ನೊಂದು ಇಲ್ಲ ಗುರು. ತಟ್ಟು ಹೇಳ್ತೀನಿ. ಇನ್ನೊಂದು ಈ ಆರ್ಮೇಹ ಪೌಡ್ರು ಮತ್ತು ಆರ್ಮೇಹ ಲಿಕ್ವಿಡ್ಡು. ಸೊ ಈ ಲಿಕ್ವಿಡ್ನ ರಾತ್ರಿ ಟೈಮ್ ತೊಗೋತಾರೆ ನಮ್ಮಮ್ಮ. ಸೊ ಈ ಆರ್ಮೇಹ ಪೌಡ್ರ್ ಇದೆಯಲ್ಲ, ಸೊ ಇದು ಬೆಳಗ್ಗೆ ಟೈಮ್ ತೊಗೊತಾರೆ ನೀರು ಕಲಿಸ್ಬಿಟ್ಟು. ಸೊ ಶುಗರ್ ಲೆವೆಲ್ ಏನು ರೇಂಜಲ್ಲಿ ಕಡಿಮೆ ಆಗುತ್ತೆ ಅಂದರೆ ಹೇಳೋಕ್ಕೆ ಆಗಲ್ಲ. ಮಾತ್ರೆ ರೆಗ್ಯುಲರ್ ಮಾತ್ರೆ ತೊಗೋತಾರೆ, ರೆಗ್ಯುಲರ್ ಮಾತ್ರೆ ತೊಗೊಂಡು ಅದ್ರ ಜೊತೆಗೆ ಇದನ್ನು ತೊಗೊತಾರೆ. ಇದರಿಂದ ಒಂದು ಶುಗರು ಹೆಚ್ಚು ಕಮ್ಮಿ ವೇರಿಯೇಷನ್ ಎಲ್ಲ ಆಗ್ತಾ ಇರುತ್ತೆ ನೋಡಿ, ಸಡನ್ನಾಗಿ ಏರೋದು, ಕೆಳಗಿಳಿಯೋದು, ಇದಕ್ಕಿದ್ದಂಗೆ ಸುಸ್ತಾಗೋದು, ಬೆವರಾಗೋದು, ಇದೆಲ್ಲ ಆಗ್ತಾ ಇರುತ್ತಲ್ಲ, ಅದು ಕಂಟ್ರೋಲ್ ಆಗುತ್ತೆ. ಅದ್ರ ಜೊತೆಗೆ ಶುಗರಿಂದ ಸೈಡ್ ಎಫೆಕ್ಟ್ ಎಲ್ಲ ಇರುತ್ತೆ ನೋಡಿ, ಕಾಲು ಉರಿ ಬರೋಂಥದ್ದು, ತಲೆ ಸುತ್ತು, ಈ ಥರದ್ದು ಏನೇನೋ ಇರ್ತಾವಲ್ವ. ಸೊ ಆ ಥರದ್ದೆಲ್ಲ ಇದ್ರಲ್ಲಿ ಕಂಟ್ರೋಲ್ ಆಗಿಬಿಡುತ್ತೆ. ಈ ಶುಗರ್ ಮಾತ್ರೆ ಎಲ್ಲ ತೊಗೊಂಡಾಗ ಗ್ಯಾಸ್ಟ್ರಿಕ್ಕು, ಬ್ಲಡ್ ಥಿನ್ನರ್ಗಳು ಈ ಥರದ್ದೆಲ್ಲ ಆ್ಯಡ್ ಮಾಡ್ತಾನೆ ಇರ್ತಾರೆ. ಮತ್ತು ಕೊಲೆಸ್ಟ್ರಾಲ್ಗೆ ಅದಕ್ಕೆ ಇದಕ್ಕೆ ಅಂತ ಮಾತ್ರೆಗಳು. ಸೊ ಅದನ್ನೆಲ್ಲ ಸ್ಟಾಪ್ ಮಾಡಿಬಿಟ್ಟವ್ರೆ ಡಾಕ್ಟ್ರು ಈ ಆರ್ಮೇಹ ಪೌಡ್ರು ಮತ್ತು ಈ ಆರ್ಮೇಹ ಲಿಕ್ವಿಡ್ ತೊಗೊಂಡಿದ್ದಕ್ಕೆ. ಸೊ ಸದ್ಯಕ್ಕೆ ಇಷ್ಟು ಪ್ರಾಡಕ್ಟ್ನ ತಗೋತಾ ಇದೀನಿ. ಮೇಡಮ್ ಪ್ಯಾಕ್ ಮಾಡಿಕೊಟ್ಬಿಡಿ.
ಈ ಎಲ್ಲ ಆಯುರ್ವೇದಿಕ್ ಪ್ರಾಡಕ್ಟ್ಗಳು ನನ್ನ ಸ್ನೇಹಿತನ ಆಯುರಾರೋಗ್ಯ ವೆಲ್ನೆಸ್ ನಲ್ಲೇ ಸಿಗುತ್ತೆ. ಇನ್ಕಲ್ ಮೈಸೂರಲ್ಲಿ ಇವ್ರ ಶಾಖೆ ಇರುತ್ತೆ. ಇವತ್ತು ತಗೊಂಡ BR plus liquid, Orthocare tablet ಮತ್ತೆ ಆರ್ಮೇಹ ಪೌಡರ್, ಈ ಎಲ್ಲ ಆಯುರ್ವೇದಿಕ್ ಪ್ರಾಡಕ್ಟ್ಗಳನ್ನ ನಾವು ಯೂಸ್ ಮಾಡಿ ಸೊ ಏನೆಲ್ಲ ರಿಸಲ್ಟ್ ಬಂತು ಅಂತ ಲೈವ್ ಆಗಿ ವಿಡಿಯೋನ ಅಪ್ಲೋಡ್ ಮಾಡಿದೀನಿ, ನೀವು ನೋಡ್ಬೋದು. ಹಿಂದಿನ ವಿಡಿಯೋಗಳು ಆಲ್ರೆಡಿ ಸುಮಾರು ಜನ ನೋಡಿರ್ತೀರ, ನೋಡಿ ತುಂಬಾ ಜನ ಪರ್ಚೇಸು ಮಾಡ್ತಾ ಇರೋ ತುಂಬಾ ತಂದೆ ತಾಯಿಗಳ ಮಂಡಿ ನೋವು, ಜಾಯಿಂಟ್ ಪೇನ್ ಎಲ್ಲ ಆರ್ಥೋಕೇರ್ ಟ್ಯಾಬ್ಲೆಟ್ ತಗೊಂಡಾಗ ಕಡಿಮೆ ಆಗಿದೆ ಅಂತೆಲ್ಲ ತುಂಬಾ ಜನ ನನಗೂ ತಿಳಿಸೋರೆ. ಆಯುರಾರೋಗ್ಯ ವೆಲ್ನೆಸ್ ನ ಪ್ರೀಮಿಯಂ ಆಯುರ್ವೇದಿಕ್ ಪ್ರಾಡಕ್ಟ್ ಗಳನ್ನೆಲ್ಲ ಯೂಸ್ ಮಾಡಿ ತುಂಬಾ ಜನ ತಂದೆ ತಾಯಂದ್ರು, ವಯಸ್ಸಾದವರು ತಮ್ಮ ಆರೋಗ್ಯ ಸಮಸ್ಯೆಗಳನ್ನೆಲ್ಲ ವಾಸಿ ಮಾಡ್ಕೊಂಡಿರೋದಕ್ಕೆ ವಿತ್ ಪ್ರೂಫ್ ವಿಡಿಯೋ ಮಾಡಿ ನನಗೆ ಕಳ್ಸಿಕೊಟ್ಟಿದ್ದಾರೆ. ಆ ವಿಡಿಯೋಗಳೆಲ್ಲ ಸದ್ಯದಲ್ಲೇ ನಾನು ಅಪ್ಲೋಡ್ ಮಾಡ್ತೀನಿ, ನೀವು ಬೇಕಾದ್ರೆ ನೋಡ್ಬೋದು. ಗ್ಯಾಸ್ಟ್ರಿಕ್ಗೆ, ಪೈಲ್ಸ್ಗೆ, ಕಿಡ್ನಿ ಸ್ಟೋನ್ಗೆ, ಜಾಯಿಂಟ್ ಪೈನು, ಸಂಧಿವಾತ, ಶುಗರ್ಗೆ, ಕೆಮ್ಮು, ಕಫಕ್ಕೆ ಆಯುರಾರೋಗ್ಯ ವೆಲ್ನೆಸ್ ನಲ್ಲಿ ಆಯುಷ್ ಡಿಪಾರ್ಟ್ಮೆಂಟ್ ಅಪ್ರೂವಲ್ ಮಾಡಿರೋ ಪ್ರೀಮಿಯಂ ಆಯುರ್ವೇದಿಕ್ ಪ್ರಾಡಕ್ಟ್ ಗಳೆಲ್ಲ ಸಿಗುತ್ತೆ. ಯಾರಿಗಾದ್ರೂ ಈ ಎಲ್ಲ ಆರೋಗ್ಯ ಸಮಸ್ಯೆಗಳಿತ್ತು ಅಂತಂದ್ರೆ ಸ್ಕ್ರೀನ್ ಅಲ್ಲಿ ಕಾಣಿಸಿರೋ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ, ಇಲ್ಲ ಅಂದ್ರೆ ಮೈಸೂರಿನ ಇನ್ಕಲ್ ಅಲ್ಲಿರುವ ಆಯುರಾರೋಗ್ಯ ವೆಲ್ನೆಸ್ ನ ಆಫೀಸ್ಗೆ ವಿಸಿಟ್ ಮಾಡಿ. ನಂತರನೇ ನನ್ನ ಸ್ನೇಹಿತ ಚಂದ್ರು ಮತ್ತೆ ಸ್ಟಾಫ್ಗಳಿರ್ತಾರೆ, ನಿಮ್ಗೆ ಎಲ್ಲಾ ತರದ ಸಹಾಯ ಮಾಡ್ತಾರೆ. ಬನ್ನಿ, ಈ ಎಲ್ಲಾ ಸಮಸ್ಯೆಗಳು ನಮ್ಗೆ ನಿಮ್ಗೆ ಇನ್ ಮುಂದೆ ಬರಬಾರ್ದು ಅಂದ್ರೆ ಅದನ್ನ ಹೆಂಗೆ ಆಯುರ್ವೇದಿಕ್ ಅಮೃತದಿಂದ ತಡಿಬೇಕು ಅಂತ ಮನೆಗೆ ಹೋಗ್ಬಿಟ್ಟು ಹೇಳ್ತೀನಿ. ಆಯುರ್ ಆರೋಗ್ಯ ವೆಲ್ನೆಸ್ ನ ಆಫೀಸು ಇನ್ಕಲ್ಲು ಮೈಸೂರಿನಲ್ಲಿದೆ. ಮತ್ತೊಮ್ಮೆ ಹೇಳ್ಬಿಟ್ಟಿದ್ದೀನಿ, ಚಾರ್ಲಿ ಎತ್ಕೊಂಡು ಹೋಗೋ ಬನ್ನಿ.
ಸೊ ಇಷ್ಟೊತ್ತು ಆಯುರ್ವೇದಿಕ್ ಅಮೃತನ ಯಾಕೆಲ್ಲ ತಗೋಬೇಕು, ಬೆನಿಫಿಟ್ ಎಲ್ಲ ಏನಿದೆ ಅಂತ ಹೇಳಿದೆ. ಸೊ ಇವಾಗ ಈ ಅಮೃತನ ಹೆಂಗ್ ತಗೋಬೇಕು ಅಂತ ತೋರಿಸ್ಬಿಡ್ತೀನಿ.
ಪ್ರತಿದಿನ ರಾತ್ರಿ ನೀವು ಊಟ ಆಗಿ ಮಲ್ಗೋ ಟೈಮ್ಗೆ 30 ml ನ AB Advance BR plus ನ ಕುಡ್ಕೊಂಬಿಡಿ. ಇಲ್ಲ ನೀವು ಪ್ರತಿದಿನ ಕುಡಿಯಲ್ಲ ಅಂದ್ರೆ ವಾರಕ್ಕೆ 3 ದಿನ 60 ml ಹಂಗ್ ರೀತಿ ತಗೊಂಬಿಡಿ. ಇಡೀ ಬಾಡಿನ ರೀಸೆಟ್ ಮಾಡ್ಕೋಬೇಕು, ಡಿಟಾಕ್ಸ್ ಮಾಡ್ಕೋಬೇಕು ಅಂದ್ರೆ ಇದು 2 ಬಾಟ್ಲು ಖಾಲಿ ಮಾಡಿ. 2 ಬಾಟ್ಲು ಅಥವಾ 2 ತಿಂಗಳು ತಗೊಂಡಾದ್ಮೇಲೆ ಸೊ ವಾರಕ್ಕೆ ಒಂದ್ಸಲಿ ತಗೊಂಡ್ರು ಸಾಕಾಗುತ್ತೆ. ನೀವು ಈ BR plus ಕುಡಿದು ಒಂದೆರಡು ದಿವಸಕ್ಕೆ ನಿಮ್ಗೆ ರಿಸಲ್ಟ್ ಗೊತ್ತಾಗ್ಬಿಡುತ್ತೆ. ಎಲ್ಲಿಂದ ಕಸ ಹೋಗ್ಬೇಕು ಅದೆಲ್ಲ ನೀಟಾಗಿ ಹೋಗುತ್ತೆ. ದೇಹ ಹೊಟ್ಟೆ ಎಲ್ಲ ಸ್ವಲ್ಪ ಲೈಟ್ ಆಗಿ ಫೀಲ್ ಮಾಡ್ತೀರಾ, ನಿಮ್ಗೆ ಅದೆಲ್ಲ ಫೀಲ್ ಆಗುತ್ತೆ. ತುಂಬಾ ದಿನ ಕಾಯ್ಬೇಕು ಅಂತೇನಿಲ್ಲ, ಜಸ್ಟ್ ಒಂದು 2-3 ಡೇಸ್ ಅಲ್ಲೇ ನಿಮ್ಗೆ ಆ ರಿಸಲ್ಟ್ ಗೊತ್ತಾಗ್ಬಿಡುತ್ತೆ. ಇವಾಗ 6 ಮಂತ್ ಬ್ಯಾಕ್ ಒಂದು 28 ಡೇಸ್ ಲೈಟ್ ಚಾಲೆಂಜ್ ಅಂತ ಮಾಡಿದ್ದೆ. ಅದರಲ್ಲಿ 28 ಡೇಸ್ ಈ ಆಯುರ್ವೇದಿಕ್ ಅಮೃತನ ನಾನು ಕುಡ್ತಿದ್ದೆ. ನೀವು ಬೇಕಾದ್ರೆ ಆ ವಿಡಿಯೋಗಳನ್ನೆಲ್ಲ ನೋಡ್ಬೋದು, ನನ್ನ ಫೇಸ್ಬುಕ್ ಮತ್ತೆ ಯೂಟ್ಯೂಬ್ ಚಾನಲ್ ಇದೆ. ಡೇ 1ಗೂ ಮತ್ತೆ ಡೇ 28ಗೂ ನನ್ನ ಫೇಸನ್ನ ನೀವು ಅಬ್ಸರ್ವ್ ಮಾಡಿದ್ರೆ ಗೊತ್ತಾಗ್ಬಿಡುತ್ತೆ ಇದು ಎಷ್ಟು ಎಫೆಕ್ಟಿವ್ ಆಗಿ ಕೆಲಸ ಮಾಡಿದೆ ಅಂತ. ಪ್ರಮೋಷನ್ಗೋಸ್ಕರ ಏನೋ ಕತೆ ಹೇಳ್ತಾ ಇದೀನಿ ಅಂತ ಅನ್ಕೋಬಹುದು ನೀವು. ಬನ್ನಿ, ನಾನೇ ಡೈರೆಕ್ಟ್ ಆಗಿ ಲೈವ್ ಆಗಿ ಕುಡಿದು ತೋರಿಸ್ತೀನಿ ನಾನು ನಿಮ್ಗೆ. ಪ್ರಮೋಷನ್ ಮಾಡಿ ದುಡ್ಡು ಮಾಡ್ಕೋಬೇಕು ಅಂದ್ರೆ ನನಗೆ ಬೇಜಾನ್ ದಾರಿಗಳೈತೆ. ನನಗೆ ನನ್ನ ಮನೆಯವ್ರಿಗಾಗಿರೋ ಆರೋಗ್ಯದ ಬೆನಿಫಿಟ್ ನಿಮ್ಗೂ ಎಲ್ಲರಿಗೂ ಸಿಗ್ಲಿ ಅನ್ನೋಕ್ಕೋಸ್ಕರ ಈ ವಿಡಿಯೋ ಮಾಡ್ತಾ ಇದೀನಿ. ಸದ್ಯಕ್ಕೆ ಈ ತರದ ಒಂದು ಕಪ್ ಕೊಟ್ಟಿರ್ತಾರೆ, ಇದರಲ್ಲಿ 30 ml cup ಇದು. ಸೊ ಇದರಲ್ಲಿ 30 30 ಎರಡು 60 ml ಕುಡಿತೀನಿ ಇವಾಗ ಲೈವ್ ಆಗಿ, ನೀವೇ ನೋಡ್ಬೋದು ಬೇಕಾದ್ರೆ.
ಸೊ ಈ ಅಮೃತನ ಯಾವಾಗ ತಗೋಬೇಕು ಅಂದ್ರೆ ರಾತ್ರಿ ಊಟ ಎಲ್ಲ ಮಾಡ್ಬಿಟ್ಟು ಮಲಗೋ ಟೈಮ್ ಇರುತ್ತಲ್ವಾ, ಸೊ ಮಲಗೋ ಬಿಫೋರ್ ಅಂತ ತಗೋಬೇಕು. ಸೊ ನೋಡಿ, ನಂದು ಊಟ ಎಲ್ಲ ಆಯಿತು ಇವತ್ತೊಂದು, ಇವಾಗ ತಗೋತಾ ಇದೀನಿ.
ಚೆನ್ನಾಗಿ ಕಲಸಿರ್ಬೇಕು, ಶೇಕ್ ಮಾಡಿರ್ಬೇಕು. ಅಯ್ಯಯ್ಯೋ, ಜಾಸ್ತಿ ಆಗೋಯ್ತು. ವಿಡಿಯೋ ನೋಡ್ತಾ ನೋಡ್ತಾ ಅಮೃತನ ವೇಸ್ಟ್ ಮಾಡಿಬಿಟ್ಟೆ. ಚಲೋ ಆಯ್ತು. ಸ್ವಲ್ಪ ಸ್ಟಾರ್ಟಿಂಗಲ್ಲಿ ಒಂಚೂರು ಕಹಿ ಕಹಿ ಅನಿಸುತ್ತೆ, ಆಮೇಲೆ ಸ್ವೀಟ್ನೆಸ್ ಬರುತ್ತೆ. ಏನಕ್ಕೆ ಅಂದರೆ ಬೆಟ್ಟದ ನೆಲ್ಲಿಕಾಯಿ ಐತೆ ಇದರೊಳಗೆ, ಹಾಗಾಗಿ. ಸೊ 60 ml ಹೇಳಿದ್ನಲ್ವಾ, ಇನ್ನೊಂದು ಸ್ವಲ್ಪ ಹಾಕ್ಬಿಡವ, ಇನ್ನೊಂದು ರೌಂಡು ಒಂಚೂರು ಕಡಿಮೆ ಹಾಕಂತೀನಿ. ವೀಡಿಯೋ ಮಾಡ್ತಾ ಮಾಡ್ತಾ ಜಾಸ್ತಿ ಇದು ಮಾಡಿಬಿಟ್ಟೆ, ಚೆಲ್ಬಿಟ್ಟೆ. ಸೊ ಎರಡನೇ shot.
AB Advance BR plus ಕುಡಿದ್ಮೇಲೆ ಒಂದು ಅರ್ಧ ಲೀಟರ್ ಅಷ್ಟು ಬಿಸಿನೀರು ಕುಡಿಲೇಬೇಕು. ಮತ್ತೊಮ್ಮೆ ಕ್ಲಿಯರ್ ಆಗಿ ಹೇಳ್ತಾ ಇದ್ದೀನಿ ನೋಡಿ, BR plus liquid ಕುಡಿದ್ಮೇಲೆ ಒಂದು ಅರ್ಧ ಲೀಟರ್ ಅಷ್ಟು ಬಿಸಿನೀರ್ನ ಕುಡಿಲೇಬೇಕು. ಇದನ್ನ ಮಾತ್ರ ಯಾವುದೇ ಕಾರಣಕ್ಕೂ ಮರೆಯಕ್ಕೆ ಹೋಗ್ಬೇಡಿ.
ನೀರು ಕುಡಿದ್ಬಿಡವ.
ನಿಮ್ಗೆ ಏನಾದ್ರೂ ಆಲ್ರೆಡಿ ಉಳಿ ತೇಗು, ಗ್ಯಾಸ್ಟ್ರಿಕ್ ಸಮಸ್ಯೆ ಏನಾರ ಇತ್ತು ಅಂದ್ರೆ AB Advance BR plus liquid ಜೊತೆಗೆ ಈ ಗ್ಯಾಸ್ಟ್ರೋ QRX plus liquid ನ ತಗೊಂಡ್ಬಿಡಿ. ಬೆಳಿಗ್ಗೆ ಮತ್ತೆ ರಾತ್ರಿ ಊಟಕ್ಕಿಂತ ಮುಂಚೆ ಈ ಲಿಕ್ವಿಡ್ ನ ಕುಡೀರಿ. ಸ್ವಲ್ಪ ದಿವಸದಲ್ಲೇ ಅದೆಂತದೇ ಗ್ಯಾಸ್ಟ್ರಿಕ್ ಇರ್ಲಿ ಎಲ್ಲ ಮಂಗಮಾಯ ಆಗ್ಬಿಡುತ್ತೆ. ಇನ್ನ ಹೆಚ್ಚಿನ ಮಾಹಿತಿ ಮತ್ತೆ ನಿಮ್ಮ ಬೇರೆ ಸಮಸ್ಯೆಗೆ ಆಯುರ್ವೇದಿಕ್ ಪ್ರಾಡಕ್ಟ್ ಏನಾರ ಬೇಕು ಅಂತಂದ್ರೆ ಸ್ಕ್ರೀನ್ ಅಲ್ಲಿ ಕಾಣಿಸ್ತಿರೋ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ, ಖಂಡಿತ ಹೆಲ್ಪ್ ಮಾಡ್ತಾರೆ. ನನ್ನ ಫ್ರೆಂಡ್ ಆಫೀಸ್ ಅದು. ಪೊಲ್ಯೂಷನ್ ಇಂದ, ಬೇರೆ ರೀಸನ್ ಇಂದ, ಇನ್ಫೆಕ್ಷನ್ ಇಂದ ಕೆಮ್ಮು ಕಫ ಏನಾರ ಆಗ್ತಾ ಇತ್ತು ಅಂದ್ರೆ ಈ AB Advance Shwas Care liquid ನ ಮನೇಲಿ ಇಟ್ಕೊಂಡ್ಬಿಡಿ. ಎಂತದೇ ಕಫ, ಕೆಮ್ಮು ಮತ್ತೆ ಉಸಿರಾಟದ ತೊಂದರೆ ಇತ್ತು ಅಂದ್ರೆ ಇಮಿಡಿಯೇಟ್ ಆಗಿ ವಾಸಿ ಆಗ್ಬಿಡುತ್ತೆ. ಇದೆಲ್ಲ ನಾವು ಯೂಸ್ ಮಾಡಿರೋದಕ್ಕೆ ನಿಮ್ಗೂ ಸಜೆಷನ್ ಮಾಡ್ತಾ ಇದ್ದೀನಿ. 7 ವರ್ಷಕ್ಕಿಂತ ಮೇಲಿರೋರು ಈ ಶ್ವಾಸ್ ಕೇರ್ನ ತಗೋಬಹುದು. ಮೈಸೂರು ಅಕ್ಕಪಕ್ಕ ಇರೋರು ನೀವು ಮೈಸೂರಿನ ಇನ್ಕಲ್ ಬ್ರಾಂಚ್ಗೆ ವಿಸಿಟ್ ಮಾಡಬಹುದು. ನೀವು ಬರಕ್ಕಾಗಲ್ಲ, ದೂರ ಇದ್ರ ಅಂತಂದ್ರೆ ಕರ್ನಾಟಕದಾದ್ಯಂತ, ಭಾರತದಾದ್ಯಂತ ನಿಮ್ಮ ಮನೆ ಬಾಗಿಲಿಗೆನೆ ಈ ಆಯುರ್ವೇದಿಕ್ ಅಮೃತನ ತಲುಪಿಸ್ತಾರೆ. ಸ್ಕ್ರೀನ್ ಅಲ್ಲಿ ಕಾಣಿಸೋ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ, ಆಯುರ್ ಆರೋಗ್ಯ ವೆಲ್ನೆಸ್ ನ ಕಾಂಟ್ಯಾಕ್ಟ್ ಮಾಡಿ. ಆಯುರ್ವೇದವೇ ಆರೋಗ್ಯ. ನಮಸ್ಕಾರಗಳು.